ಹಲೋ, ಹಾಯ್, ನಮಸ್ತೆ. KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ಗುಜರಾತ್ ಒಂದು ವಿಡಿಯೋ ಹಾಕಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಈ ಗುಜರಾತಲ್ಲಿ ಅಹಮದಾಬಾದಲ್ಲಿ ಇದ್ದೀವಲ್ವ ನಾವು, ಇಲ್ಲಿ ಗಣಪತಿನ ನೋಡಿ ಪುಟ್ಟ ಪುಟ್ಟದು ಎಷ್ಟು ಚೆನ್ನಾಗಿದೆ ಅಂದರೆ, ಈ ರೀತಿ ಚಿಕ್ಕ ಗಣಪತಿ ನಾನು ಒಮ್ಮೆನೂ ನೋಡಿರಲಿಲ್ಲ. ಅಂದರೆ ಇವಾಗ ನಾರ್ಮಲಿ ಶೋಕೇಸಲ್ಲೆಲ್ಲ ಇಡಾಕೆ ಬರುತ್ತೆ, ಅಂದರೆ ನಾವು ಚಿಕ್ಕ ಗಣಪತಿ ನೋಡಿರ್ತೀವಿ, ಬಟ್ ಈ ರೀತಿ ಗಣಪತಿ ಪ್ರತಿಷ್ಠಾಪನೆಗೆ ಮಣ್ಣಿನಿಂದಲೇ ಮಾಡಿರೋದು ಎಷ್ಟು ಚಿಕ್ಕದು ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅದನ್ನು ನೋಡಿ ನಾವು ಮನೇಲಿ ತೊಗೊಂಡು ಬಂದಿಡಬೇಕಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿದ್ವು. ಒಂದ್ರಿಗಿಂತ ಒಂದು ಗಣಪತಿ ಯಾವ ನೋಡಿ, ಇದು ಅಯೋಧ್ಯೆ ಥೀಮಲ್ಲಿ ಮಾಡಿರೋಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ಗಣಪತಿ, ಒಂದ್ರಿಗಿಂತ ಒಂದು, ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ. ಇದೇ ರೀತಿ ನಾ ಎಷ್ಟೊಂದು ಗಣಪತಿದು ಚಿಕ್ಕ ಗಣಪತಿದು ಒಂದು ರೀಲ್ಸ್ ಮಾಡಿ ಹಾಕಿದ್ದೆ, ತುಂಬ ಜನ ಲೈಕ್ ಮಾಡಿದರು, ಅದಕ್ಕೆ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಮತ್ತು ಇನ್ನು ಗಣಪತಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಗಣಪತಿ ನಾವು ಇಲ್ಲಿಡಲ್ಲ, ನಮ್ಮೂರಲ್ಲಿ ಅಂದರೆ ನಮ್ಮದು ತವ್ರ ಮನೆಯಲ್ಲಿ ಮತ್ತು ಗಂಡನ ಮನೇಲಿ ಎರಡು ಅಲ್ಲಿ ಇಡ್ತಾರೆ. ನಾವು ಇಲ್ಲಿ ಬಾಡಿಗೆ ಮನೆ ಎಲ್ಲ, ಹಾಗಾಗಿ ಇಲ್ಲಿ ಇಡಲ್ಲ. ನೋಡೋಣ ಮುಂದೆ ಅಂತ. ಈಗ ಮನೇಲಿ ಹಂಗೆ ನಾರ್ಮಲ್ ಫೋಟೋ ಇದೆ, ಗಣಪತಿ ಫೋಟೋ. ಬೆಳಿಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿದ್ವಿ. ಮತ್ತು ಇಲ್ಲೇ ನಮ್ಮ ಮನೆ ಮುಂದೆ ದೇವಸ್ಥಾನ ಇದೆಯಲ್ಲ, ಶಿವನ ಮಂದಿರ, ಅಲ್ಲಿ ದೈವದ ಗಣಪತಿ ಅಂದರೆ ಸೊಸೈಟಿಲಿ ಗಣಪತಿನ ಇಡ್ತಿದ್ದಾರೆ. ಹೋದ ವರ್ಷ ಇರಲಿಲ್ಲ, ಈ ವರ್ಷ ಇಟ್ಟಿದ್ದಾರೆ. ಈ ರೀತಿ ಇಲ್ಲಿ ಆರತಿ ತಾಲಿ ಅಂತ ಹೇಳ್ತಾರೆ, ನಮ್ಮದು ಆರತಿ ತಟ್ಟೆ ಇರುತ್ತಲ್ಲ ಅವ್ರದ್ದು ಈ ರೀತಿ ಇರುತ್ತೆ. ಅದನ್ನು ತಗೊಂಡು ಇವಾಗ ಲೈನ್ ಒಂದು ಸ್ಟಾರ್ಟಿಂಗ್ ನಮ್ಮದೇ ಲೈನ್ ಇದೆ, ಹಂಗಾಗಿ ಒಂದೊಂದು ದಿನ ಒಬ್ಬೊಬ್ಬರು ಒಂದೊಂದು ಲೈನಿಂದ ಆರತಿ ಮಾಡೋಕ್ಕೆ ಹೇಳ್ತಾರೆ. ಫಸ್ಟು ದಿನವೇ ನಮ್ಮದು ಲೈನ್ದು ಮನೆ ಲೈನಿಂದಿತ್ತು. ಅವತ್ತಿನ ದಿನ ನಾವೆಲ್ಲ ರೆಡಿಯಾಗಿ ಹೋಗಿದ್ವಿ. ಆರತಿದು 8 ಗಂಟೆ ಅಂತ ಹೇಳಿದರು, ಬಟ್ ಫಸ್ಟ್ ಡೇ ಎಲ್ಲ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಎಲ್ಲರೂ ಬರೋದಕ್ಕೆ. ಅದು ಈ ರೀತಿ ಎಲ್ಲರೂ ಅವ್ರವ್ರ ಮನೆಯಿಂದ ಆರತಿ ತಟ್ಟೆನ ತೊಗೊಂಡು ಬಂದಿದ್ದರು. ಡೆಕೋರೇಷನ್ ನೋಡಿ ನೇಚರ್ದು ಥೀಮಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಗಣಪತಿ. ಆಮೇಲೆ ಆರತಿ ಸ್ಟಾರ್ಟ್ ಆಯಿತು. ಗಣಪತಿ ಅಂದರೆ ಇವಾಗ ಶಿವನ ಮಂದಿರದಲ್ಲೇ ಭಟ್ರು ಇದ್ದಾರಲ್ಲ, ಮಹಾರಾಜ ಅಂತ ಕರೀತಾರೆ ಇವರು ಪೂಜಾರಿಗೆ, ಅವರೇ ಇಲ್ಲಿನೂ ಮಂಗಳಾರತಿಯನ್ನು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಈ ರೀತಿ ಆಚರಣೆ ಮಾಡೋದು ತುಂಬ ಖುಷಿ ಆಯಿತು. ಒಂದು ಹಬ್ಬದ ವಾತಾವರಣ ತುಂಬ ಸೃಷ್ಟಿಯಾಯಿತು. ಹಬ್ಬ ಅಂದರೆ ಎಲ್ಲರೂ ಸೇರಿ ಒಟ್ಟಿಗೆ ಈ ರೀತಿ ಮಾಡಿದರೆ ಹಬ್ಬ ಅಂತ ಅನಿಸುತ್ತೆ. ಅಂದರೆ ಊರಲ್ಲಿ ಕೂಡ ಮನೇಲಿ ಗಣಪತಿ ಇಡ್ತೀವಲ್ಲ, ಮಂಗಳಾರತಿ ಹೇಳೋ ಟೈಮಲ್ಲಿ ರೆಡಿಯಾಗಿ ಎಲ್ಲರೂ ಒಟ್ಟಿಗೆ ಸೇರಿ ದೇವರಿಗೆ ಮಂಗಳಾರತಿಯನ್ನೆಲ್ಲ ಹೇಳಿ ಪೂಜೆಯನ್ನು ಮಾಡ್ತಾಯಿದ್ವಿ. ಇಲ್ಲಿ ಬಂದು ಹೋದ ವರ್ಷ ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ಈ ವರ್ಷ ಈ ರೀತಿ ಸೊಸೈಟಿಲೇ ಗಣಪತಿ ಇಟ್ಟಿರೋದ್ರಿಂದ ಆರತಿ ಟೈಮಲ್ಲಿ ಅದು ಫಸ್ಟ್ ಡೇನೇ ನಮ್ಮದೇ ಇರೋದ್ರಿಂದ ತುಂಬ ಖುಷಿ ಆಯಿತು. ಎಲ್ಲರೂ ಒಟ್ಟಿಗೆ ಸೇರಿ ಆರತಿದೆ ಗಣಪತಿಗೆ ಆರತಿಯನ್ನು ಮಾಡಿ ಹಬ್ಬ ಆಚರಣೆ ಮಾಡಿದ್ವಿ. ಈ ರೀತಿ ಇತ್ತು ನಮ್ಮದು ಗಣಪತಿ ಹಬ್ಬ.
ನಿಮ್ದೆಲ್ಲರದು ಚೆನ್ನಾಗಿ ಆಗಿದೆ ಗಣಪತಿ ಹಬ್ಬ ಅನ್ಕೋತೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಲ್ಲ ಹಬ್ಬ ಹೇಗಾಯಿತು ಏನು ಅಂತ. ಮತ್ತು ನಾನು ಸಾರಿ ಇಲ್ಲಿ ಗುಜರಾತ್ ಅಹಮದಾಬಾದಲ್ಲಿ ಇವ್ರದ್ದು ಲೈಫ್ ಸ್ಟೈಲು ಮತ್ತು ಉಡುಗೆ ತೊಡುಗೆನೇ ಬೇರೆ ಇರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಅಂದರೆ ಇವರು ಜಾಸ್ತಿ ಅಂದರೆ ಈಗ ನಾವೆಲ್ಲ ಸಿಲ್ಕ್ ಸಾರಿ ಎಲ್ಲ ಯೂಸ್ ಮಾಡ್ತೇವಲ್ಲ, ಇವ್ರ ಕಡೆ ಆ ರೀತಿ ಇಲ್ಲ, ಸಾರಿ ಇವ್ರದ್ದೇ ಬೇರೆ ಇರುತ್ತೆ. ಇವರು ಜಾಸ್ತಿ ಡಿಸೈನ್ದು ವರ್ಕಿಂದು ಮತ್ತು ಸಾರಿ ಅದರಲ್ಲೇ ತುಂಬ ವೆರೈಟಿ ಇರುತ್ತೆ. ಆ ರೀತಿ ಸಾರಿನ ಇವರು ಇಲ್ಲಿ ಇದು ಉಟ್ಕೊಳ್ತಾರೆ, ಅವು ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಅವ್ರದ್ದೇ ರೀತಿ ಪ್ಯಾಟರ್ನ್ ಎಲ್ಲ ಬೇರೆ ಇರುತ್ತೆ. ಈಗ ನಮ್ಮದು ಡಿಸೈನು ಪ್ಯಾಟರ್ನ್ಸ್ ಎಲ್ಲ ನಮ್ಮದು ಬೇರೆ ಇರುತ್ತೆ. ಸಿಲ್ಕ್ ಜಾಸ್ತಿ ನಾವು ಉಟ್ಕೊಳ್ಳೋದು, ಈ ರೀತಿ ಬಾರ್ಡರ್ ಇರೋದೆಲ್ಲ. ನಾನು ಈ ಸಾರಿನ ಉಟ್ಕೊಂಡು ಹೋಗಿದ್ದೆ, ಅದು ಮದುವೆಯಲ್ಲಿ ಸೋದರ ಮಾವ ಕೊಡ್ಸಿರೋಂಥ ಸಾರಿ ನಂದು ಹಾಗೇ ಇತ್ತು. ಅದು ಬ್ಲೌಸು ಮ್ಯಾಚ್ ಆಗ್ತಿದೆ ಅಂತ ಅದನ್ನೇ ಉಟ್ಕೊಂಡಿದ್ದೆ. ತುಂಬ ಜನ ಲೈಕ್ ಮಾಡಿದರು, ಬಂದು ಕೇಳ್ತಾಯಿದ್ರು ಸಾರಿ ಚೆನ್ನಾಗಿದೆ ಸಾರಿ ಚೆನ್ನಾಗಿದೆ ಅಂತ. ದೊಡ್ಡ ಬಾರ್ಡರ್ ಇದೆಯಲ್ಲ, ಹಾಗಾಗಿ ಎಲ್ಲರೂ ಕೇಳ್ತಾಯಿದ್ರು ಬಂದು, ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ. ಇವರು ಅವ್ರಿಗೂ ಅಂದರೆ ಈ ರೀತಿ ಸಾರಿನ ಇಲ್ಲಿ ನೋಡಿರಲ್ಲ ಅವರು, ಹಾಗಾಗಿ ಬಾರ್ಡ್ರ್ ಎಲ್ಲ ಚೆನ್ನಾಗಿತ್ತು. ಅದು ನೈಟ್ ಲೈಟಿಂಗ್ ಎಲ್ಲ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗಾಗಿ ಎಲ್ಲರೂ ಬಂದು ಹೇಳ್ತಾಯಿದ್ರು, ಎಲ್ಲಿ ತೊಗೊಂಡ್ರಿ ಏನು ಅಂತಲೂ ಕೇಳ್ತಾಯಿದ್ರು. ನವರಾತ್ರಿಗೂ ಹೀಗೆ ದೇವಿನ ಕೂರಿಸಿ ಆವಾಗೂ 9 ದಿನ ದೇವಿ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಆವಾಗೂ ಕೂಡ ಎಲ್ಲರೂ ಸೊಸೈಟಿಯರು ಈ ರೀತಿ ಪ್ರತಿದಿನ ನೈಟು 8:30ಗೆ ಆರತಿ ಇರುತ್ತೆ. ಆರತಿಲಿ ಒಂದೊಂದು ಲೈನ್ದು ಅವತ್ತು ಆರತಿದು ಯಾರ್ದಿರುತ್ತೆ ಆ ಲೈನವರು ಹೋಗಿ ಆರತಿಯನ್ನೆಲ್ಲ ಮಾಡಿ ಬರುತ್ತೆ. ಅದೇ ರೀತಿ ಈಗ ಗಣಪತಿಯು ಕೂಡ ಇದೇ ರೀತಿ ಮಾಡಿದರು. ಇನ್ನು ಇದು ಗಣಪತಿ ಹಬ್ಬ ಮುಗಿದ ಮೇಲೆ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಪ್ರತಿದಿನ ಒಂದೊಂದು ಥರ ಇವಾಗ ಕಲರ್ಸ್ ಎಲ್ಲ ಇರುತ್ತಲ್ಲ, ಕಲರ್ಸ್ ಅದೇ ರೀತಿ ಲೆಹೆಂಗಾ ಎಲ್ಲ ಡ್ರೆಸ್ಸು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ಬೋದು. ಅದನ್ನು ಕೂಡ ನಾನು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಇಲ್ಲಿದು ಅಂದರೆ ಆಲ್ಮೋಸ್ಟು ಅಹಮದಾಬಾದು ಗರ್ಬಾ ಅಂದರೆ ತುಂಬ ಫೇಮಸ್ಸು, ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ಲಾಸ್ಟ್ ಇಯರು ಮಾಡಿದ್ದೆ, ಬಟ್ ವಿಡಿಯೋನ ಆದರೆ ನಾರ್ಮಲ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಲೈವ್ ಮಾಡಿದ್ದೆ. ಪೂರಾ ಲೈವಲ್ಲೇ ಇತ್ತು. ಬಟ್ ಇಂಡಿವಿಜುವಲಾಗಿ ಈ ರೀತಿ ಲಾಂಗ್ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಈ ವರ್ಷ ಪ್ರತಿದಿನದ್ದು ಮಾಡಿ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಗಣಪತಿ ಹಬ್ಬ ನಮ್ದು ಅನ್ಕರ್ ತುಂಬ ಚೆನ್ನಾಗಾಯಿತು, ನಿಮ್ಮದು ಎಲ್ಲ ತುಂಬ ಚೆನ್ನಾಗಾಗಿದೆ ಅನ್ಕೋತೀನಿ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಬಂದಿರ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಮತ್ತು ತುಂಬ ಗಣಪತಿ ಕೂಡ ತುಂಬ ಚೆನ್ನಾಗಿದ್ದಾನೆ. ಪೂರಾ ಡೆಕೋರೇಷನ್ನು ನೇಚರ್ ಥೀಮಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಇದು ಶಿವನ ಮಂದಿರ ಎದುರುಗಡೆನೇ ಇರೋದು, ನಮ್ಮ ಮನೆಗೆ ಅಪೋಸಿಟ್ ಆಗುತ್ತೆ.
ನೈಟು ಡೈಲಿ ಪ್ರತಿದಿನ 8:30ಗೆ ಆರತಿ ಇರುತ್ತೆ. ಪ್ರತಿದಿನ ಆರತಿ ಅದೊಂಥರ ಚೆನ್ನಾಗಿ. ಇವಾಗ ಗಣಪತಿ ಮನೇಲಿಟ್ಟಿಲ್ಲ ಅಂದರೂ ಈ ರೀತಿ ಸೊಸೈಟಿ ಇದೇ ಇದೆ, ಅದು ಡೈಲಿ ಹೋಗಿ ಆರತಿ ಎಲ್ಲ ಮಾಡಿ ಬರೋದ್ರಿಂದ ಆ ರೀತಿ. ಇಲ್ಲಿ ಹೋದ ವರ್ಷ ಏನೂ ಇರಲಿಲ್ಲ, ತುಂಬ ಬೇಜಾರಾಗಿತ್ತು. ನಾನು ಆವಾಗಲೇ ಹೇಳ್ದಾಗೆ ಒಂಥರ ಹಬ್ಬನೇ ಅನ್ನಿಸ್ತಿರ್ಲಿಲ್ಲ. ಬಟ್ ಈ ವರ್ಷ ತುಂಬ ಖುಷಿ ಆಯಿತು. ಈ ರೀತಿ ನೋಡಿ ಆರತಿ ಎಲ್ಲ ಮಾಡಿ ತುಂಬ ಚೆನ್ನಾಗಾಯಿತು. ಪ್ರಸಾದ ಎಲ್ಲ ಕೊಡ್ತಾರೆ ಇಲ್ಲಿ. ಇನ್ನೊಂದು ಮೇನ್ ಅಂದರೆ ಪ್ರಸಾದದ್ದು ತುಂಬ ಚೆನ್ನಾಗಿರುತ್ತೆ. ಏನು ಕೊಡ್ತಾರೆ ಏನೋ ಅಂತ ಅಂದರೆ ಚಾಕ್ಲೇಟ್ ಆಗಿರ್ಬೋದು, ವೆಪರ್ಸು ಮತ್ತು ಚಿಕ್ಕಿ ಈ ರೀತಿ ಜಾಸ್ತಿ ಕೊಡೋದು ಇಲ್ಲಿ ಪ್ರಸಾದದಲ್ಲಿ. ಪೂರ ಲಾಡು ಇರ್ಬೋದು, ಪ್ರಸಾದ ತುಂಬ ವೆರೈಟಿ ವೆರೈಟಿಯಾಗಿ ಕೊಡ್ತಾರೆ. ಅದು ಒಂಥರ ಕುತೂಹಲ ಇರುತ್ತೆ, ಅಂದರೆ ಕ್ಯೂರಿಯಾಸಿಟಿ, ಏನು ಕೊಡ್ತಾರೆ ಏನೋ ಅಂತ. ಒಂದೇ ಐಟಮ್ ಕೊಡಲ್ಲ, ಒಂದು ಪ್ಲೇಟಲ್ಲಿ ಒಂದು ಸಣ್ಣ ಬೌಲಲ್ಲಿ ಎಲ್ಲ ಬೂಂದಿ ಕಾಳಿರ್ಬೋದು, ಇಲ್ಲ ಬೂಂದಿ ಲಾಡು ಇರ್ಬೋದು, ಬೇಸನ್ ಲಾಡು, ಚಿಕ್ಕಿದು ಪೂರ ಪ್ಯಾಕೆಟು, ಮತ್ತು ಚಾಕ್ಲೇಟು, ವೇಪರ್ಸ್ದು ಪೂರ ಪ್ಯಾಕೆಟು, ಬಾಳೆಹಣ್ಣು, ಈ ರೀತಿ ಒಂದು ನಾಲ್ಕೈದು ಥರದ್ದು ಐಟಮ್ ಕೊಡ್ತಾರೆ ಪ್ರಸಾದದ್ದು. ಅದೊಂಥರ ಸಣ್ಣ ಮಕ್ಕಳಿಗಿಂತ ನಮಗೂ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಪ್ರಸಾದ ತೊಗೊಂಡು ಡೈಲಿ ಆರತಿ ಮಾಡಿ ಪ್ರಸಾದ ತೊಗೊಂಡು ಬರೋದು. ಮತ್ತು ಲಾಸ್ಟಿಗೂ ಸೋಮವಾರ ಅದು ಶ್ರಾವಣ ಸೋಮವಾರ ಆರತಿ ಐತಲ್ಲ ಮಂದಿರದಲ್ಲಿ, ಅವಾಗೂ ಕೂಡ 4 ಸೋಮವಾರನೂ ತುಂಬ ಚೆನ್ನಾಗಿ ಅಂದರೆ ಪ್ರಸಾದದೆಲ್ಲ ಎಷ್ಟೋ ನಾಲ್ಕೈದು ಥರದ್ದು ವೆರೈಟಿ ಪ್ರಸಾದ ಕೊಡ್ತಾಯಿದ್ರು. ಒಂಥರ ಖುಷಿಯಾಗುತ್ತೆ ಪ್ರಸಾದ ಎಷ್ಟು ವೆರೈಟಿ ವೆರೈಟಿ ಎಲ್ಲ ಇರುತ್ತೆ ಅಂತ. ಮತ್ತು ನಾನು ಮೊದಲು ಬಿಫೋರ್ ಮ್ಯಾರೇಜು ಮುಂಬೈಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಆವಾಗ ಮುಂಬೈಯಲ್ಲಿ ಗಣಪತಿ ಹಬ್ಬ ತುಂಬ ಫೇಮಸ್ಸು ಅಂದರೆ ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಗಣಪತಿ ಹಬ್ಬ. ವರ್ಷದಲ್ಲಿ ಅವರು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡುವಂಥ ಹಬ್ಬ ಅಂದರೆ ಅದು ಗಣಪತಿ ಹಬ್ಬ. ಪ್ರತಿಯೊಬ್ಬರು ಮನೆಯಲ್ಲಿ ಕೂರಿಸೋದಾಗ್ಬೋದು, ಸೊಸೈಟಿಲಿ ಇಂಡಿವಿಜುವಲ್ ಆಗಿರ್ಬೋದು. ಮುಂಬೈ ಕಾ ರಾಜ, ಲಾಲ್ಬಾಗ್ ಕಾ ರಾಜ ತುಂಬ ಫೇಮಸ್ಸು. ಮತ್ತು ಡಗ್ಲು ಸೇಟ ಗಣಪತಿ, ಈ ರೀತಿ ತುಂಬ ಗಣಪತಿಗಳಿದೆ. ಮತ್ತು ಅದು ಒಂದೊಂದು ಏರಿಯಾದಲ್ಲಿ ಸೊಸೈಟಿಲಿ ಕೂರಿಸೋ ಗಣಪತಿ ಎಷ್ಟು ಎತ್ತರವಾಗಿರುತ್ತೆ ಅಂದರೆ, ನಾನು ಫಸ್ಟ್ ಟೈಮು ಮುಂಬೈಯಲ್ಲೇ ನೋಡಿರೋದು ಅಷ್ಟು ದೊಡ್ಡ ದೊಡ್ಡ ಗಣಪತಿನ. ಅಲ್ಲಿ ಲಾಸ್ಟ್ನೇ ದಿನ 11ನೇ ದಿನ ಪೂರಾ ಆಫೀಸಿಗೆ ಮನೆ ಅಂದರೆ ಪೂರಾ ಅವತ್ತೆಲ್ಲ ಮಧ್ಯಾಹ್ನಕ್ಕೆಲ್ಲ ರಜೆ ಕೊಟ್ಬಿಡ್ತಾರೆ. ಅಷ್ಟು ಪ್ರತಿಯೊಂದು ಅಂದರೆ ರೋಡಲ್ಲಿ ನಮ್ಗೆ ನಾರ್ಮಲಿ ಈ ರೀತಿ ಅಡ್ಡಾಡೋಕ್ಕೆ ಜಾಗನೇ ಇರಲ್ಲ. ಪೂರಾ ಗಣಪತಿ ಕಳಿಸ್ತಿರ್ತಾರಲ್ಲ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡೋದು, ರೋಡ್ ಪೂರಾ ವಡಾಪಾವ್ ಕೊಡೋದು, ನೀರಿನ ಬಾಟ್ಲಿ, ಸ್ನ್ಯಾಕ್ಸು, ಸಮೋಸ, ಈ ರೀತಿ ಎಷ್ಟಾದರೂ ತೊಗೊಂಡು ತಿನ್ಬೋದು ನಾವು. ವಾಟರ್ ಬಾಟಲಿಂದ ಹಿಡಿದು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. DJ dance, ನಮ್ಗೆ ಗೊತ್ತಿಲ್ಲ ಅಂದರೂ ಹೋಗಿ ಎಲ್ಲರ ಜೊತೆ ಸುಮ್ಮನೆ ಡ್ಯಾನ್ಸ್ ಮಾಡ್ಕೊಂಬರ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಗಣಪತಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ದೊಡ್ಡ ತುಂಬ ಎತ್ತರವಾಗಿರುತ್ತೆ. ಇದು ನಮ್ಮ ಮನೇಲಿ ಇಟ್ಟಿರುವಂಥ ಗಣಪತಿ, ಅಂದರೆ ಹುಬ್ಳಿಯಲ್ಲಿ ಇಟ್ಟಿರುವಂಥ ಗಣಪತಿ.
ಅಲ್ಲಿ ನಾನು ಇವಾಗ ಕರ್ನಾಟಕದ್ದು ನೋಡಿದೆ, ಮುಂಬೈ, ಮಹಾರಾಷ್ಟ್ರದ್ದು, ಮತ್ತು ಇವಾಗ ಗುಜರಾತಲ್ಲಿ ಮೂರು ಕಡೆ ಗಣಪತಿನ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾರಂತ ನೋಡಿದೆ ನೋಡಿ. ಒಂದೊಂದು ಅಂದರೆ ಒಂದೊಂದು ಕಡೆ ಒಂದೊಂದು ಥರ, ಬಟ್ ಆಲ್ಮೋಸ್ಟು ತುಂಬ ಗಣಪತಿ ಹಬ್ಬ ಅಂದರೆ ಎಲ್ಲರೂ ಚೆನ್ನಾಗೇ ಮಾಡ್ತಾರೆ. ಹುಬ್ಳೀಲಿ ಹುಬ್ಳಿ ಕಾ ರಾಜ ಅಂತ ಅದನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಕಳಿಸೋದು ಸೇಮು ಮುಂಬೈಯಲ್ಲಿ ಮಾಡೋ ರೀತಿಯೇ ಇವಾಗ ಹುಬ್ಳಿಯಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ ಗುಜರಾತಲ್ಲಿ ಹೋದ ವರ್ಷ ಅಷ್ಟು ನಮ್ಮ ಗಣಪತಿ ಹಬ್ಬ ಇದನ್ನು ಬೇರೆ ಕಡೆ ಎಲ್ಲ ಆಚರಣೆ ಮಾಡ್ತಿದ್ರೇನೋ, ನಾವಿರೋ ಏರಿಯಾದಲ್ಲಿ ಅಷ್ಟು ಯಾಕೋ ಗ್ರ್ಯಾಂಡ್ ಅನಿಸಿರಲಿಲ್ಲ. ಬಟ್ ಇವಾಗ ನಮ್ಮದೇ ಸೊಸೈಟಿಯಲ್ಲಿ ಇಟ್ಟಿದ್ದಾರೆ ಮತ್ತು ಪೂರ ಏರಿಯಾದಲ್ಲೆಲ್ಲ ಲೈಟಿಂಗ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಬೇರೆ ಕಡೆಯೂ ಇಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ಗಣಪತಿನ ಅಂತ ಹೇಳಿದ್ದಾರೆ. ನೋಡೋಣ, ಹಾಗೇನಾರು ಗಣಪತಿನ ನೋಡೋಕೆ ಹೋದರೆ ನಾನು ಪ್ರತಿಯೊಂದು ವಿಡಿಯೋ ಮಾಡ್ಕೊಂಡು ಬರ್ತೀನಿ, ಯಾವ ರೀತಿ ಇಟ್ಟಿದ್ದಾರೆ ಏನು ಅಂತ. Thank you for watching.